ಸ್ನೇಹಿತರೆ, Ambi Tech ಚಾನೆಲ್ನ ಇನ್ನೊಂದು ಹೊಸ ವಿಶೇಷವಾದ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಈಗ Gruhalakshmi yojane ಹಣ ಬರುತ್ತೋ ಇಲ್ಲೋ ಅಂತ ತುಂಬ ಜನರಿಗೆ ಡೌಟ್ ಇತ್ತು. ಇವತ್ತಿಗೆ ಆ ಡೌಟ್ ಏನಿದೆ ಅದು ಪೂರ್ತಿಯಾಗಿ ಕ್ಲಿಯರ್ ಆಗಿದೆ. ಯಾಕೆಂದರೆ ಇವತ್ತು ತಾನೇ ಸ್ಟಾರ್ಟ್ ಕೂಡ ಮಾಡಿ ಆಯಿತು. ಈಗ Gruhalakshmi ಹದಿನಾರನೇ ಕಂತಿನ ಅಮೌಂಟ್ ಏನಿದೆ ಈಗ ಆಲ್ರೆಡಿ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ನಾನು ನಿಮಗೆ ಹಿಂದಿನ ವಿಡಿಯೋನ ಹೇಳಿದ್ದೆ. ಸೊ ಈಗ ಆಲ್ರೆಡಿ ಗ್ರ ಬೆಂಗಳೂರು ಗ್ರಾಮಾಂತರ ಜನರಿಗೆ ಮತ್ತು ಕೆಲವು ಜನಗಳಿಗೆ ಈಗ ಆಲ್ರೆಡಿ ಟ್ರಾನ್ಸ್ಫರ್ ಆಗಿದೆ ಹದಿನಾರನೇ ಕಂತಿನ ಅಮೌಂಟ್. ಸೊ ಆದರೆ ಪೂರ್ತಿ ಆಗಿಲ್ಲ, ಒಂದು ಕೇವಲ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಅದು ಹದಿನೈದನೇ ಕಂತಿನ ಸಾರಿ ಹದಿನಾರನೇ ಕಂತಿನ ಅಮೌಂಟ್ ಜಮಾ ಆಗಿತ್ತು. ಆದರೆ ಈಗ ಏನಾಗ್ತಿದೆ, ಸೊ ಇವತ್ತಿಂದಾನೇ ಎಲ್ರಿಗೂ ಅಂದರೆ ಈಗ ಉಳಿದ ಬಾಕಿ ಎಲ್ಲರಿಗೂ, ಎಲ್ಲ ಮಹಿಳೆಯರಿಗೂ ಕೂಡ ಹದಿನಾರನೇ ಕಂತಿನ ಅಮೌಂಟ್ ಈಗ ಡಿ ಬಿ ಟಿಯಿಂದ ಟ್ರಾನ್ಸ್ಫರ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇವತ್ತು ಸಾಯಂಕಾಲ ಬರ್ಬೋದು ಅಥವಾ ನೀವು ಹಲವಾರು ಜನರಿಗೆ ಈಗ ಆಲ್ರೆಡಿ ಅಮೌಂಟ್ ಕೂಡ ಬಂದಿದೆ. ಸೊ ನಾನು ಸುಮಾರು ಜನ ಕಮೆಂಟ್ ಕೂಡ ನಾನು ಓದಿದ್ದೀನಿ. ಸೊ ಈಗ ಬಂದಿದೆ ಅಮೌಂಟ್, ಈಗ ನಿನ್ನೆ ನಿನ್ನೆ ಕೆಲವೊಬ್ಬರಿಗೆ ಬಂದಿದೆ, ಇವತ್ತು ಕೆಲವೊಬ್ಬರಿಗೆ ಬಂದಿದೆ. ಆದರೆ ಇವತ್ತು ಮಧ್ಯಾಹ್ನ ಒಂದು ಎರಡರಿಂದ ಮೂರು ಗಂಟೆ ಸುಮಾರು ಈಗ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಆಲ್ಮೋಸ್ಟ್ ಆಲ್ ಇವತ್ತು ಅಥವಾ ನಾಳೆ, ಇವತ್ತು ನಿಮಗೆ ಅಮೌಂಟ್ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾಳೆ ಖಂಡಿತವಾಗ್ಲೂ ನಿಮ್ಮ ಅಕೌಂಟಿಗೆ ಅಮೌಂಟ್ ಬಂದೇ ಬರುತ್ತೆ. ಸೊ ಈಗ ಒಬ್ಬರಿಗೆ ಬಿಟ್ಟು ಒಬ್ಬರಿಗೆ ಹಾಕೋಕ್ಕಾಗೋದಿಲ್ಲ. ಅದು ಇದೇ ಫಸ್ಟ್ ಟೈಮ್ ಏನಾಗಿದೆ ಅಂದರೆ ಈಗ ಟ್ವೆಂಟಿ ಪರ್ಸೆಂಟ್ ಜನರಿಗೆ ಮಾತ್ರ ಬಂದಿತ್ತು, ಬಾಕಿ ಜನರಿಗೆ ಅಂದರೆ ಬಾಕಿ ಏಯ್ಟಿ ಪರ್ಸೆಂಟ್ ಜನರಿಗೆ ಏನಿತ್ತು ತುಂಬ ಲೇಟ್ ಆಯಿತು. ಇದೇ ಫಸ್ಟ್ ಟೈಮ್ ಈ ರೀತಿ ಆಗಿದ್ದು. ಸೊ ಇದಕ್ಕೋಸ್ಕರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅವರು ಹೇಳಿದರು ತಾಂತ್ರಿಕ ದೋಷ ಇತ್ತು, ಸೊ ಅದಕ್ಕೋಸ್ಕರ ಲೇಟ್ ಆಗಿದೆ ಅಂತ. ಸೊ ಈಗ ಯಾವುದು ಕಾಯೋ ಅವಶ್ಯಕತೆ ಏನಿಲ್ಲ. ಈಗ ಇವತ್ತು ಅಥವಾ ನಾಳೆ ಇನ್ನು ಸ್ವಲ್ಪ ವೇಟ್ ಮಾಡಿದ್ರೆ ಸಾಕು, ಈಗ ನಿಮ್ಮ ಖಾತೆಗಳಿಗೆ ಎರಡು ಸಾವಿರ ರೂಪಾಯಿ ಅಮೌಂಟ್ ಈಗ ಆಲ್ರೆಡಿ ಬಂದಿರ್ಬೋದು, ಅಥವಾ ಇನ್ನು ನಿಮಗೆ ಬಂದಿಲ್ಲ ಅಂದರೆ ಇನ್ನೊಂದು ಎರಡು ಅವರ್ಸಲ್ಲಿ ಬರ್ಬೋದು, ಅಥವಾ ನಿಮ್ಮ ನಾಳೆ ಸಾಯಂಕಾಲ ಒಳಗಡೆ ಅಂತೂ ನೈಂಟಿ ನೈನ್ ಪರ್ಸೆಂಟ್ ಜನರಿಗಂತೂ ಅಮೌಂಟ್ ಬರೋದಂತೂ ಈಗ ಫಿಕ್ಸ್ ಆಗಿದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ ಮಾಹಿತಿ ಹೇಳೋಕ್ಕೋಸ್ಕರ, ಈ ಕೋ ಈ ಒಂದು ಖುಷಿ ಮಾಹಿತಿ ಹೇಳೋಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಿದ್ದೀನಿ. ಮತ್ತು ಈಗ ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳಿದರು. ಸೊ ಅದು ನಾಲ್ಕು ಸಾವಿರ ರೂಪಾಯಿ ಏನೋ ಡೌಟ್ ಅನಿಸ್ತಾ ಅನಿಸ್ತಾ ಇದೆ. ಯಾಕೆಂದರೆ ಈಗ ಎರಡು ಸಾವಿರ ರೂಪಾಯಿನೋ ಅಮೌಂಟ್ ಈಗ ಟ್ರಾನ್ಸ್ಫರ್ ಆಗಿದೆ. ಅದೇ ಇದೇ ತಿಂಗಳು ಮುಗಿಯೋಷ್ಟರಲ್ಲಿ ಟೋಟಲಾಗಿ ನಾಲ್ಕು ಸಾವಿರ ರೂಪಾಯಿ ಹಾಕ್ತೀನಿ ಅಂತ ಹೇಳಿದರು. ಮತ್ತು ಡಿ ಕೆ ಶಿವಕುಮಾರ್ ಸರ್ ಅವರು ಏನು ಹೇಳಿದರು, ಅವ್ರ ವಿಡಿಯೋ ಕ್ಲಿಪ್ ಕೂಡ ನಾನು ನಿಮಗೆ ತೋರಿಸಿದ್ದೆ. ಅವರು ಒಟ್ಟಿಗೆ ಆರು ಸಾವಿರ ರೂಪಾಯಿ ಹಾಕ್ತೀನಿ ಅಂದಿದ್ರು. ಆದರೆ ಆ ರೀತಿ ಯಾವುದು ಈಗ ಚಾನ್ಸಸ್ ಕಾಣ್ತಾ ಇಲ್ಲ. ಆದರೆ ಎರಡು ಸಾವಿರ ರೂಪಾಯಿ ಅಮೌಂಟ್ ಏನಿದೆ ಹದಿನಾರನೇ ಕಂತಿನ ಅಮೌಂಟ್, ಅದು ಕೂಡ ಈಗ ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಆದರೆ ಇನ್ನೂ ಉಳಿದ ಅಮೌಂಟ್ ಏನಿದೆ ಅದು ಈ ತಿಂಗಳಲ್ಲಿ ಇದೇ ವಾರದಲ್ಲಿ ಬರ್ಬೋದು ಅಥವಾ ಮುಂದಿನ ವಾರ ಅಂದರೆ ಮಾರ್ಚ್ ಮೊದಲನೇ ವಾರದಲ್ಲಿ ಬರೋ ಸಾಧ್ಯತೆ ಇದೆ. ಆದಷ್ಟು ಬೇಗ ನಾನು ನಿಮಗೆ ಅದರ ಅಪ್ಡೇಟ್ ಕೂಡ ಕೊಡ್ತೀನಿ. ಸೊ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಈ ಮಾಹಿತಿ ಹೇಗೆ ಅನಿಸುತ್ತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಏನಾದರೂ ನಿಮಗೆ ಡೌಟ್ಸ್ ಇದ್ದರೂ ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಮತ್ತು ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.